ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ನಾನು ಕೂಡ ಚೆನ್ನಾಗಿದ್ದೀನಿ.
ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೇಲಿ ರೆಸಿಪಿನ idli sambar ಮಾಡ್ತಾ ಇದ್ದೀನಿ.
ಬನ್ನಿ, ಇವತ್ತಿನ ವ್ಲಾಗ್ ಬಂದು ನಾವು idli sambar ನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಇಲ್ಲಿ ಇಡ್ಲಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್.
ವ್ಲಾಗ್ನ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದೇನೆ.
ಎಲ್ಲ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಬ್ಯಾಚುಲರ್ಸ್ ಕೂಡ ಈ ಸಾಂಬಾರನ್ನ ಮಾಡ್ಕೋಬೋದು. ಯಾವುದೇ ರೀತಿ ಬೇಳೆ ಹಾಕಿ ನಾನು ಸಾಂಬಾರು ಮಾಡ್ತಾಯಿಲ್ಲ. ಟೊಮೊಟೊ ಎರಡು ಎರಡರಿಂದ ಮೂರು ಟೊಮೊಟೊ, ಒಂದೆರಡು ಗಡ್ಡೆ ಈರುಳ್ಳಿ, ಮತ್ತು ಎಂಟರಿಂದ ಹತ್ತು ಒಂದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಶುಂಠಿ ತೊಗೊಂಡಿದ್ದೀನಿ ಒಂದು ಇಂಚಷ್ಟು, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಈರುಳ್ಳಿ ಕೂಡ ಹೆಚ್ಚಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಬೇಳೆ ಕೂಡ ಹಾಕಿ ಯೂಸ್ ಮಾಡ್ಬೋದು, ಮತ್ತು ಬೇಳೆ ಇಲ್ಲದೇ ಮಾಡ್ಬೋದು. ಈ ಥರ ರಸಂ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇವಾಗ ನಾನು ಒಂದು ಕುಕ್ಕರ್ ತೊಗೊಂಡು ಕುಕ್ಕರಿಗೆ ಎರಡರಿಂದ ಮೂರು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ, ಮತ್ತು ಈರುಳ್ಳಿನ ಹಾಕೋತಾ ಇದ್ದೀನಿ ಈಗ. ಹಾಗೆ ಒಂದು ಅರ್ಧ ಗಡ್ಡೆಯಷ್ಟು ನಾನು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ನಾನು ಈ ಥರ ಮಸಾಲೆನ ಡಬ್ಬ ಇಟ್ಟಿದ್ದೀನಿ, ಈ ಥರ ಇದೆ. ಜೀರಿಗೆ ಮತ್ತು ಮೆಣಸು ಅವೆಲ್ಲ ಇದೆ. ರಸಮ್ಗೆ ಜೀರಿಗೆ ಮೆಣಸು ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಅದಕ್ಕೆ ಜೀರಿಗೆ, ಸ್ವಲ್ಪ ಮೆಣಸು, ಒಂದೆರಡು ಕಾಳಷ್ಟು ಮೆಣಸು, ಒಂದು ಟೀ ಸ್ಪೂನಷ್ಟು ಜೀರಿಗೆನ ಕೂಡ ನಾನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಕುಕ್ಕರ್ಗೆ ಹಾಕಿ ನಾನು ಇದು ಬೇಯಿಸೋಕೆ ಇಡಬೇಕು. ನಾನು ಇಡ್ಲಿ ಕೂಡ ಮಾಡ್ತೀನಿ. ಇಡ್ಲಿ ಮಾಡೋ ರೆಸಿಪಿ ಹಸಿ ಮಾಡಿಟ್ಕೊಂಡಿದ್ದೀನಿ ಬಟ್ ಮೊದಲೇ. ಸಚುಮ ಏಳು ಗಂಟೆಗೆಲ್ಲ ಸ್ಕೂಲಿಗೆ ಹೋಗಬೇಕು, ಹಾಗಾಗಿ ನಾನು ಬೇಗನೆ ಮಾಡಬೇಕು ಅಂತ ಬೇಗ ಬೇಗ ಮಾಡ್ಕೊಳ್ಳೋಕ್ಕೆ ಈ ರೀತಿ ಮಾಡ್ಕೊತಾ ಇರ್ತೀನಿ. ಮತ್ತು ನಾನು idli sambar ಪುಡಿ ಕೂಡ ಮಾಡ್ಕೊಂಡಿದ್ದೀನಿ. ಸಾಂಬಾರು ಪುಡಿನೂ ಸಪ್ರೇಟಾಗಿ ಮಾಡಿದ್ದೀನಿ, ವಿಡಿಯೋ ಹಾಕ್ತೀನಿ ನೆಕ್ಸ್ಟ್ ವೀಡಿಯೋಲಿ ನೋಡಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು, ಜಾಸ್ತಿ ನೀರೇನಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾನು ಈ ಥರ ನಿಟ್ಟು ಹಾಕಿ ಮತ್ತು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಬೇಯಿಸಿ ಒಂದು ವಿಷಲ್ ಬರ್ಸಿದ್ರೆ ಸಾಕು ಫ್ರೆಂಡ್ಸ್ ಇದು. ಮತ್ತು ಬೆಂದಾದಮೇಲೆ ಈ ರೀತಿ ಕಾಣುತ್ತೆ ನೋಡಿ. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿದ್ದೆ. ಎಲ್ಲ ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಬೆಂದಾದಮೇಲೆ ನಾನೀಗ ನೀರನ್ನು ಎತ್ತಿಟ್ಕೋತಾ ಇದ್ದೀನಿ ನೋಡಿ. ಇಷ್ಟೇ ನೀರು, ಜಾಸ್ತಿ ಏನಿರಲಿಲ್ಲ, ನಾನು ಸ್ವಲ್ಪನೇ ನೀರು ಹಾಕಿದ್ದೆ. ಹಾಗೆ ಜಾರ್ಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ತರ್ತರಿ ಏನು ಬೇಡ, ನುಣ್ಣಗೆ ಇರಲಿ ಸ್ವಲ್ಪ.
ನಾನು ಅದಕ್ಕೇ ನೋಡಿ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ನೀವು ಸಾಂಬಾರು ಪುಡಿ ಇಲ್ಲ ಅಂತಂದರೆ ಮನೇಲಿ ಮಾಮೂಲಿ ಬೇಳೆ ಸಾಂಬಾರಿಗೆ ಏನು ಪುಡಿ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡಿದ್ರು ನಡೆಯುತ್ತೆ. ನೋಡಿ, ಇಷ್ಟು ನುಣ್ಣಗೆ ರುಬ್ಬಿದ್ದೀನಿ ಮಸಾಲೆನ. ಹಾಗೆ ನಾನು ಈ ಕಡೆ ಇಡ್ಲಿ ಕೂಡ ಹಾಕ್ತಾಯಿದ್ದೀನಿ. ಸಂಪಣ ಇತ್ತು ಇಡ್ಲಿ ಸಂಪಣ. ನಮ್ಮದು ಇಡ್ಲಿ ಪಾತ್ರೆ ಬಂದು ಹಳೇ ಇದು, ನಮ್ಮ ಅತ್ತೆಯವರು ಇಟ್ಟಿದ್ದಿದ್ದು ಈ ಥರ ಇದೆ ನೋಡಿ. ತುಂಬ ಹೋಲಿಲ್ಲ ಅದು ಇಡ್ಲಿ ಹಾಕಲಿಕ್ಕೆ, ಗುಳಿ ಕಮ್ಮಿ ಇದೆ. ಹಾಗೆ ನೋಡಿ, ತಪ್ಪಲೆಯಲ್ಲಿ ನಾನು ಈ ಥರ ಇಟ್ಟು ಆಮೇಲೆ ಇಡ್ಲಿ ಬೇಯಿಸ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಡ್ಲಿ ಬೇಯಿಸೋಕೆ ಹಾಕಿದೆ. ಅದಾದ ನಂತರ ನಾನು ಒಗ್ಗರಣೆ ಹಾಕ್ಕೋಬೇಕೀಗ. ಒಗ್ಗರಣೆನ ಹಾಕ್ಕೊಳ್ಳೋಣ ಬನ್ನಿ ಇವಾಗ ರಸಮ್ನ. ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ. ನನ್ನ ಮಗ ಅದರಲ್ಲೇ ತಿಂತಾನೆ. ಬೆ ಟೂ ಟೈಮೆಲ್ಲ ಸಾಯಂಕಾಲ ಬಂದು ಕೂಡ ಅದೇ ಕೇಳ್ತಾನೆ, ನನಗೆ ಅದೇ ಇಟ್ಟಿರುವಮ್ಮ ಅಂತ. ಬೇಳೆ ಹಾಕಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತಾನೆ, ನನಗೆ ಈ ಥರನೇ ಮಾಡಬೇಕು ಅಂತ ಹೇಳ್ತಾನೆ ಅವನು. ಈಗ ನಾನು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಟೊಮೊಟೊ ಈರುಳ್ಳಿ ಕರಿಬೇವು ಸೊಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ಊರಿಂದ ಟೊಮೊಟೊ ತಂದಿದ್ದದು ತುಂಬ ದಿನದ ಆದ್ರೂ ಏನೂ ಆಗಿರಲಿಲ್ಲ ಟೊಮೊಟೊ, ನಾಟಿ ಟೊಮೊಟೊ ಅದು ಹುಳಿ ಕೂಡ ಇತ್ತು. ಹಾಗೆ ನೋಡಿ, ನಾನು ನೀರೆಲ್ಲ ಸೇರಿಸ್ಕೊಂಡು ಈ ಕನ್ಸಿಸ್ಟೆಂಟಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿಸಿ ಚೆನ್ನಾಗಿ ಇಟ್ಕೊಳ್ಳೋಣ. ರೆಡಿ ಆಯಿತು ನೋಡಿ ನಮ್ಮ ಇಡ್ಲಿಗೆ ಸಾಂಬಾರು. ಬೇಳೆ ಇಲ್ಲದೆ ಸಾಂಬಾರು ಮಾಡ್ತಿದ್ದೀನಿ. ಹಾಗೆ ಇಡ್ಲಿ ಕೂಡ ರೆಡಿಯಾಗಿತ್ತು ನೋಡಿ, ಯಾವ ರೀತಿ ಆಗಿದೆ, ಸಾಫ್ಟಾಗಿದೆ, ತುಂಬಾ ಸಾಫ್ಟಾಗಿ ಬಂದಿತ್ತು ಇಡ್ಲಿ. ಈ ರೀತಿ ಎತ್ತಬೇಕಾದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ, ಬಿಸಿ ಬಿಸಿ ಇರುತ್ತೆ. ಹಾಗಾಗಿ ಒಂದು ಬಟ್ಟೆ ತಗೊಂಡು ಬಟ್ಟೆ ಸಹಾಯದಿಂದ ಎತ್ತುತ್ತಾ ಇದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಇಡ್ಲಿ. ಸ್ಕೂಲ್ ಓಪನ್ ಆಯಿತು. ಹಾಗೂ ಈಗ ಸ್ಕೂಲ್ ಓಪನ್ ಆಗಿ ಈಗ ದಿನ ತಿಂಡಿ ಮಾಡಬೇಕು, ಏನಾದರೂ ಮತ್ತು ಸ್ನ್ಯಾಕ್ಸ್ ಹಾಕಬೇಕು. ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣಕ್ಕೆ ಬೇಗ ಮಾಡಿ ಕಳಿಸ್ಬೋದು. ನೋಡಿ, ಇಡ್ಲಿ ಈ ಥರ ಆಗಿದೆ, ತುಂಬಾ ಸಾಫ್ಟಾಗಿತ್ತು. ಅದೇ ಹೇಳಿದ್ನಲ್ಲ, ಇಡ್ಲಿ ಹೋ ಇದೇನಿದೆ ನೋಡಿ, ಮುರಿದ್ರೆ ಈ ಥರ ಸ್ಪಾಂಜ್ ಥರ ಚೆನ್ನಾಗಿತ್ತು ಇಡ್ಲಿ ಮಾತ್ರ. ರಸಮ್ ಹಾಕಿದ್ರೆ ಹಂಗೆ ಹೀರ್ಕೋತಾ ಇತ್ತು, ಆ ಥರ ಇತ್ತು. ಸಾಂಬಾರಿಗೂ ಇಡ್ಲಿಗೂ ತುಂಬಾ ಚೆನ್ನಾಗಿತ್ತು.
ನೀವು ಮನೇಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಹಾಗೆ ಬಾಕ್ಸ್ ಹಾಕ್ತಾಯಿದ್ದೀನಿ ಮಗುಗೆ ಮತ್ತು ನಮ್ಮ ಯಜಮಾನ್ರಿಗೆ. ಟೂ ಟೈಮ್ಗೆ ಅವ್ರಿಗೂ ಇಡ್ಲಿ ಬೇಕು. ಮತ್ತು ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ಗೂ ಅವ್ರಿಗೂ ನಾಷ್ಟ, ಲಂಚ್ ಮತ್ತು ಸಚ್ಚುಮಗೆ. ಈಗ ಇಡ್ಲಿ ಕೂಡ ಹಾಕಿ ತಿನ್ನೋದಕ್ಕೂ ಕೊಡ್ತಾಯಿದ್ದೀನಿ. ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Thank you. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ friends. Thank you for watching.